ಖಿಳೆಗಾಂವ ಬಸವಣ್ಣನ ಚರಿತ್ರೆ. ಕರ್ನಾಟಕ ಮಹಾರಾಷ್ಟ್ರ ಗಡಿಯಲ್ಲಿ ಇರುವ ಖಿಳೆಗಾಂವ್ ಇದು ಬಸವಣ್ಣನ ಪವಿತ್ರ ಕ್ಷೇತ್ರವಾಗಿದೆ. ಇಲ್ಲಿರುವ ಶ್ರೀ ಬಸವೇಶ್ವರ ದೇವಸ್ಥಾನದ ಮೂಲ ಪುರುಷ ಢವಳಪ್ಪ ಅಜ್ಜನ ಬದುಕು ಹತ್ತನೇ ಶತಮಾನದ ಮಧ್ಯಭಾಗದಲ್ಲಿ ಬಸವಣ್ಣನ ಚರಿತ್ರೆಯೊಂದಿಗೆ ಪ್ರಾರಂಭಗೊಳ್ಳುತ್ತದೆ. ದೊಡ್ಡ ಬಸಪ್ಪ ಹಾಗೂ ಗಂಗವ್ವ ದೇಸಾಯಿ ಎಂಬ ಶರಣರ ಮೂರು ಜನ ಮಕ್ಕಳಲ್ಲಿ ನಡುವಿನ ಮಗ ಢವಳಪ್ಪ. ಈತ ತನ್ನ ಹೆಂಡತಿ ಶಿವಮ್ಮ ಹಾಗೂ ಮಕ್ಕಳಾದ ಕರವೀರಪ್ಪ ಮತ್ತು ಬಿಸಲಪ್ಪನೊಡನೆ ವಾಸವಿರುತ್ತಿದ್ದ. ದನಕರುಗಳನ್ನು ಕಾಯುವುದು ಈತನ ನಿತ್ಯದ ಕಾಯಕವಾಗಿತ್ತು. ಈತನ ಆಕಳುಗಳಲ್ಲಿ ಒಂದಾದ ಕಪಿಲ ಎಂಬ ಬರಡು ಆಕಳು ನಡು ರಾತ್ರಿಯಲ್ಲಿ ದಡ್ಡಿಯಿಂದ ಹೊರಗೆ ಹೋಗಿ ಒಂದು ಹುತ್ತಕ್ಕೆ ಹಾಲು ಸುರಿಸುತ್ತಿತ್ತು. ಇದೇನು ವಿಚಿತ್ರ ಎಂದುಕೊಂಡು ಚಿಂತಿಸುತ್ತಿದ್ದ ಢವಳಪ್ಪ ಒಂದು ದಿನ ಮಲಗಿದ್ದಾಗ ಆತನಿಗೆ ಒಂದು ಕನಸು ಬಿತ್ತು. ಕನಸಿನಲ್ಲಿ ಬಸವಣ್ಣ ಬಂದು, ನಿನ್ನ ಆಕಳು ದಿನಾಲೂ ನನಗೆ ಹಾಲು ಎರೆಯುತ್ತಿದೆ, ಆ ಆಕಳು ಸಾಕ್ಷಾತ್ ಕಾಮಧೇನು, ಹುತ್ತವನ್ನು ಅಗೆದು ನನ್ನನ್ನು ನೋಡು ಎಂದು ಹೇಳಿದಂತೆ ಭಾಸವಾಯಿತು. ಮರುದಿನ ಢವಳಪ್ಪ ಹುತ್ತವನ್ನು ಅಗೆದಾಗ ಅಲ್ಲಿ ಬಸವಣ್ಣ ಕಾಣಿಸಿದ. ಈ ವಿಷಯ ಎಲ್ಲೆಡೆ ಹರಡಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಭಕ್ತರು ದರ್ಶನ ಪಡೆದು ಧನ್ಯರಾದರು. ದಶಕಗಳ ಕಾಲ ಹೋಗಿ ಮುಂದುವರೆದು ಬಸವಣ್ಣನ ಭಕ್ತರ ಸಂಖ್ಯೆ ಹೆಚ್ಚುತ್ತಾ ಹೋಯಿತು ಹಾಗೂ ಇಲ್ಲಿ ಹಲವಾರು ಪವಾಡಗಳು ನಡೆದವು. ಬಸವಣ್ಣನ ಪವಾಡ ವಿಜಯಪುರದ ಸುಲ್ತಾನನಿಗೂ ತಿಳಿಯಿತು. ಬಸವಣ್ಣನ ಮಹಿಮೆ ಅರಿಯಲು ಖಿಳೆಗಾಂವ್ ಗ್ರಾಮಕ್ಕೆ ಸೈನ್ಯ ಸಮೇತ ಆಗಮಿಸಿದ ಬಾದಶಹ ಹಾಗೂ ಬಸವಣ್ಣನ ಪರೀಕ್ಷಿಸಲು ಮುಂದಾಗಿ ಮೂರ್ತಿಯನ್ನು ಬರ್ಚಿಯೊಂದಿಗೆ ಇರಿದಾಗ ಒಂದು ಕಡೆ ರಕ್ತ, ಮತ್ತೊಂದು ಕಡೆ ಹಾಲು ಬರಲಾರಂಭಿಸಿತು. ನೈವೇದ್ಯಕ್ಕೆ ಇರಿಸಿದ್ದ ಮಾಂಸ ದಾಸವಾಳ ಹೂವಾಗಿ ಅರಳಿ ನಂತರ ಜೇನುನೊಣದ ರೂಪ ತಾಳಿ ಬಾದಶಹ ಮತ್ತು ಅವನ ಅನುಯಾಯಿಗಳನ್ನು ಕಚ್ಚಿದವು. ಸುಲ್ತಾನನಿಗೆ ತನ್ನ ತಪ್ಪಿನ ಅರಿವಾಗಿ ಬಸವಣ್ಣನಿಗೆ ಗುಡಿಯನ್ನು ಕಟ್ಟಿಸಿ ಇನಾಮು ಕೊಟ್ಟನು. ಅಂದಿನಿಂದ ಇಂದಿನವರೆಗೆ ಬಸವಣ್ಣನಿಗೆ ಶಿವರಾತ್ರಿಯಿಂದ ಮೃಗಶಿರ ಮಳೆಯವರೆಗೆ ಪ್ರತಿನಿತ್ಯ ತ್ರಿಕಾಲ ಪೂಜೆ ನಡೆಯುತ್ತದೆ ಹಾಗೂ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ನಸುಕಿನಲ್ಲಿ ಮತ್ತು ಉಳಿದ ಎರಡು ವೇಳೆ ಪೂಜೆ ನಡೆಯುವುದು. ಪೂಜೆಯ ವೇಳೆ ದೇವಸ್ಥಾನದಿಂದ ಒಂದು ಕಿಲೋಮೀಟರ್ ದೂರ ಇರುವ ಅಗ್ರಾಣ್ಯ ನದಿ ದಂಡೆಯಲ್ಲಿ ಇರುವ ಸಂಗಮನಾಥನ ಹತ್ತಿರ ಇರುವ ಬಾವಿಯಿಂದ ಮಡಿಯಿಂದ ನೀರು ತಂದು ಅಭಿಷೇಕ ನೆರವೇರಿಸಲಾಗುತ್ತದೆ. ಯುಗಾದಿ ಪಾಡ್ಯದಿಂದ ಐದು ದಿನಗಳವರೆಗೆ ವೈಭವದ ಜಾತ್ರೆ ನಡೆಯುತ್ತದೆ. ದೂರದ ಊರುಗಳಿಂದ ಭಕ್ತಾದಿಗಳು ಆಗಮಿಸಿ ಐದು ದಿನಗಳ ಕಾಲ ಬಸವಣ್ಣನ ಸಾನ್ನಿಧ್ಯದಲ್ಲಿ ಇದ್ದು ದಿನಾಲೂ ನೈವೇದ್ಯ ಅರ್ಪಿಸಿ ಮತ್ತು ತಮ್ಮ ಊರುಗಳಿಂದ ತಂದ ನಂದಿಕಲ್ಲುಗಳೊಂದಿಗೆ ಬಸವಣ್ಣನ ಪಲ್ಲಕ್ಕಿಯೊಂದಿಗೆ ಐದು ದಿನಗಳ ಕಾಲ ಅಗ್ರಾಣ್ಯ ಸಂಗಮನಾಥನಿಗೆ ಕಲಾತಂಡಗಳೊಂದಿಗೆ ಹೋಗಿ ಬರುತ್ತಾರೆ. ವಂಶ ಪಾರಂಪರ್ಯದಂತೆ ಢವಳಪ್ಪ ಅಜ್ಜನ ವಂಶಜರು ಬಸವಣ್ಣನ ಪೂಜೆ ನೆರವೇರಿಸಿಕೊಂಡು ಬಂದಿದ್ದು ಇಂದಿಗೂ ಅದು ಮುಂದುವರೆದಿದೆ. ಪೂಜಾರಿಗಳಿಗೆ ಹಾಗೂ ಸೇವಕರಿಗೆ ಇನಾಮಿ ಜಮೀನನ್ನು ಕೊಟ್ಟಿದ್ದು ಜಮೀನು ಸಾಗುವಳಿ ಮಾಡುತ್ತಾ ಬಸವಣ್ಣನ ಸೇವೆ ಮುಂದುವರಿಸಿದ್ದಾರೆ. ಶ್ರೀ ಬಸವೇಶ್ವರ ದೇವಸ್ಥಾನಕ್ಕೆ ಕರ್ನಾಟಕ, ಮಹಾರಾಷ್ಟ್ರ ಹಾಗೂ ಗೋವಾ ರಾಜ್ಯಗಳಿಂದ ಭಕ್ತರು ಆಗಮಿಸಿ ಸೇವೆ ಮಾಡಿ ಆಶೀರ್ವಾದ ಪಡೆಯುತ್ತಾರೆ. ದೇವಾಲಯಕ್ಕೆ ಆಗಮಿಸುವ ಭಕ್ತರ ಅನುಕೂಲಕ್ಕಾಗಿ ವಸತಿ ಗೃಹಗಳ ವ್ಯವಸ್ಥೆ ಇದೆ. ವಿಶಾಲವಾದ ದಾಸೋಹ ಕಟ್ಟಡ ನಿರ್ಮಾಣ ಮಾಡಿದ್ದು ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಉಚಿತ ಅನ್ನ ಸಂತರ್ಪಣೆ ದೇಗುಲ ಕಮಿಟಿಯ ವತಿಯಿಂದ ನಡೆಯುತ್ತದೆ. ಭಕ್ತರು ದವಸ, ಧಾನ್ಯ, ಹಣದ ರೂಪದಲ್ಲಿ ದೇಣಿಗೆ ಸಲ್ಲಿಸುತ್ತಾರೆ.
ಕ್ಷೇತ್ರದಲ್ಲಿ ಸುಸಜ್ಜಿತ ಶೌಚಾಲಯ ಹಾಗೂ ಸ್ನಾನಗೃಹಗಳ ವ್ಯವಸ್ಥೆ ಇದೆ. ದೇವಸ್ಥಾನದ ವಿಶಾಲ ಪ್ರದೇಶದಲ್ಲಿ ಅಂದಾಜು ಆರು ಕೋಟಿ ವೆಚ್ಚದಲ್ಲಿ ಬಸವ ಭವನ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದೆ. ವಿಶೇಷವಾಗಿ ಸೆಪ್ಟೆಂಬರ್ ಒಂಬತ್ತರಿಂದ ಬೆಳಗ್ಗೆ ಹತ್ತು ಗಂಟೆಯಿಂದ ಸೆಪ್ಟೆಂಬರ್ ಹತ್ತು ಸಾಯಂಕಾಲದವರೆಗೆ ಬಸವೇಶ್ವರ ನೂರ ಒಂದು ಪೂಜಾ ಕಾರ್ಯಕ್ರಮ ಇರುತ್ತದೆ. ಅಗ್ರಹಾರ ನದಿಯಿಂದ ಸಾವಿರಾರು ಭಕ್ತರು ನೀರು ತಂದು ಪೂಜೆ ನಡೆಯುತ್ತದೆ. ಸಾಯಂಕಾಲ ಹುಗ್ಗಿ ಮಹಾಪ್ರಸಾದ ನಡೆಯುತ್ತದೆ. ಬಸವಣ್ಣನ ದರ್ಶನ ಪಡೆಯಲು ಶ್ರಾವಣದಲ್ಲಿ ಅಥಣಿ, ಜತ್, ಕವಟೆಮಹಾಂಕಾಳ, ಮಿರಜ್ ಘಟಕದಿಂದ ಬಸ್ ಸೌಲಭ್ಯವೂ ಇರುತ್ತದೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.